ಹಾಯ್ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀವಿ. ನಮ್ಮ ಇವತ್ತಿನ ಬ್ಲಾಗ್ ಆಲೂಗಡ್ಡೆ ಬದನೆಕಾಯಿ ನುಗ್ಗೆಕಾಯಿ ಸಾಂಬಾರು. ಆಲೂಗಡ್ಡೆ ಫಸ್ಟಿಗೆ ಆಲೂಗಡ್ಡೆ ಹಾಕಬೇಕು. ಬದನೆಕಾಯಿ, ಜೊತೆಗೆ ಎರಡು ಟೊಮೊಟೊ, ಒಂದು ನೀರುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸಬೇಕು. ನುಗ್ಗೆಕಾಯಿ ಸ ಬದನೆಕಾಯಿ ಸಾಂಬಾರು ಮಾಡಲಿಕ್ಕೆ ಮೆಣಸು, ಆಮೇಲೆ ಕೊತ್ತಂಬರಿ, ಉದ್ದಿನಬೇಳೆ, ಸಾಸಿವೆ, ಮೆಂತೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಳಿ, ಆಮೇಲೆ ಒಂದು ತೆಂಗಿನಕಾಯಿ, ಸ್ವಲ್ಪ ಅರಿಶಿನ. ಇದಿಷ್ಟನ್ನು ರುಬ್ಬಿ ಅರ್ಧ ರುಬ್ಬಿದ ಮೇಲೆ ಒಂದು ಏಳು ಎಂಟು ಬೆಳ್ಳುಳ್ಳಿ ಮತ್ತು ಅರ್ಧ ನೀರುಳ್ಳಿ ಹಾಕಿ ಮತ್ತೆ ರುಬ್ಬಬೇಕು. ಅರ್ಧ ಸಣ್ಣ ಆದಮೇಲೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ನೀರುಳ್ಳಿ, ಆಮೇಲೆ ಒಂದು ಚಮಚ ಹಸಿ ಜೀರಿಗೆ ಹಸಿ ಜೀರಿಗೆ ಹಾಕಿ ನುಣ್ಣಗೆ. ಎಲ್ಲ ತರಕಾರಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈಗ ಮಸಾಲೆ ಹಾಕ್ತಿದ್ದೀನಿ. ರುಬ್ಬಿದ ಮಸಾಲೆ ನೋಡಿ ಹೀಗೆ ಹೀಗಿದೆ, ತುಂಬ ಚೆನ್ನಾಗಾಗುತ್ತೆ ಇದು, ತುಂಬ ಟೇಸ್ಟ್. ಈಗ ಮಸಾಲೆ ಹಾಕ್ತಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತಿದ್ವಿ. ದಪ್ಪ, ಇದು ತುಂಬ ದಪ್ಪ ಇದೆ, ಇಲ್ಲಿ ನೋಡಿ ತುಂಬ ದಪ್ಪ ಇದೆ, ಇಷ್ಟು ದಪ್ಪ ಇದೆ. ಇನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ತಾ ಇದ್ದೀವಿ. ಮಸಾಲೆ ಹಾ ಈಗ ಮಸಾಲೆ ಹಾಕಿದ ಮೇಲೆ ಸಾರಿಗೆ ಎಷ್ಟು ರುಚಿ ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಸಾರು ಇಷ್ಟು ಬಂದಿದೆ, ಇಷ್ಟು ನೀರು ಬಂದಿದೆ. ಆಮೇಲೆ ಚೆನ್ನಾಗಿ ಕುದ್ದ ಮೇಲೆ ಸ್ವಲ್ಪ ದಪ್ಪ ಬರ್ತದೆ. ಸಾರು ಚೆನ್ನಾಗಿ ಕುದೀತಿದೆ. ಅದಕ್ಕೆ ಈ ಥರ ಮಸಾಲೆ ಮಾಡಿ ಹಾಕಿದರೆ ನುಗ್ಗೆಕಾಯಿದು ಪರಿಮಳ ಬರ್ತಿದೆ ನೋಡಿ. ಸಾರು ಕುದಿಯುವಾಗ ತುಂಬ ಚೆನ್ನಾಗಿ ಪರಿಮಳ ಬರ್ತಿದೆ, ತುಂಬ ಚೆನ್ನಾಗಾಗಿದೆ. ಉಪ್ಪು, ಹುಳಿ, ಖಾರ ಎಲ್ಲದೂ ಕರೆಕ್ಟಾಗಿ ಬಂದಿದೆ. ಘಮ ಘಮ ನುಗ್ಗೆಕಾಯಿ ಬದನೆಕಾಯಿ ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿದೆ. ಅನ್ನ ಜೊತೆಗೆ ತುಂಬ ಚೆನ್ನಾಗಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮಗೊಂದು ಸಬ್ಸ್ಕ್ರೈಬ್ ಕೊಡಿ. ಧನ್ಯವಾದಗಳು.